ಕೊಡಬಹುದು. ಯಾರ್ಯಾರು ಪ್ರತಿಜ್ಞೆಯನ್ನು ಮಾಡ್ತೀರಿ ಅವರೆಲ್ಲ ಕೈ ಎತ್ತಿರಿ. ಏನೇನು ಮಾಡ್ತೀರಿ ಅಂತ, ನೀನೇನು ಮಾಡ್ತೀವ ಎತ್ತು ದಿವಸ ಹೇಳ್ತೀಯ?
ವಿಷ್ಣು ಸಹಸ್ರನಾಮ ಡೈಲಿ, ಸ್ನಾನ ಮಾಡಿದ ಸಂಗ್ರಹ ಮಾಡಿದ ಆದಮೇಲೆ ಡೈಲಿ.
ಸುಧರ್ಮ ಪೂಜೆ. ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ.
ಹರೇ ರಾಮ ಹರೇ ರಾಮ 16 ಸಲ. ಗಾಯತ್ರಿ ಮಂತ್ರ 108 ಸಲ ಜಪ ಮಾಡಿ.
ನಾವು ಪ್ರತಿನಿತ್ಯ ಸಂಧ್ಯಾವಂದನೆ, ವಿಷ್ಣು ಸಹಸ್ರನಾಮ, ವೆಂಕಟೇಶ ಸ್ತೋತ್ರ ಎಲ್ಲ ಪಾರಾಯಣವನ್ನು ಮಾಡ್ತಾ ಇದ್ದೀವಿ. ಧಾರ್ಮಿಕ ಕಾರ್ಯಗಳು ಎಲ್ಲೆಲ್ಲಿ ಬಳಸ್ತೇನೆ. ನಮ್ಮ ರಘುತ್ತಮಾಚಾರ್ಯ ರಾಜಸಂಪಿಯವರು ಹಾಗೂ ನಮ್ಮ ಪಾಂಡುರಂಗಾಚಾರ್ಯಗಳ ಎಲ್ಲ ಮಠದ ವ್ಯವಸ್ಥೆಗಳನ್ನು ಕೂಡ ಈ ಚಾತುರ್ಮಾಸ್ಯದಲ್ಲಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಚಾತುರ್ಮಾಸ್ಯಕ್ಕೆ ಬರಲಿಕ್ಕೆ ಎಲ್ಲ ಸಂಘಟನೆಯನ್ನು ಕೂಡ ಮಾಡ್ತೀನಿ.
ನಾನು ಒಂದು ಶ್ರೀಗಳವರ ಆದೇಶದಂತೆ ಅವರ ಸನ್ನಿಧಾನದಲ್ಲಿ ಪ್ರತಿಜ್ಞೆ. ಈ ಚಾತುರ್ಮಾಸ್ಯದ 4 ತಿಂಗಳಲ್ಲಿ ಸಾಧ್ಯವಿದ್ದಷ್ಟು ಸರ್ವಮೂಲ ಗ್ರಂಥದ ಪಾರಾಯಣ, ಮೊಬೈಲಿನ ದುರ್ಬಳಕೆಯನ್ನ ಪ್ರಾಯ ಈಗ ಮಾಡ್ತಾ ಇಲ್ಲ, ಇನ್ನೂ ಅದನ್ನ ಕಡಿಮೆ ಮಾಡಿ ನಮ್ಮ ನಿತ್ಯದ ಪಾಠಕ್ಕೆ ಮಾತ್ರ ಮತ್ತು ಅನಿವಾರ್ಯವಾದ ಮಾತುಗಳಿಗೆ ಮಾತ್ರ ಮೊಬೈಲನ್ನು ಬಳಸುವಂತಹ ಪ್ರತಿಜ್ಞೆಯನ್ನ ಶ್ರೀಪಾದಂಗಳವರ ಮುಂದೆ ಮಾಡ್ತಾ ಇದ್ದೇನೆ.
ಪ್ರಾಯ ಎಲ್ಲರೂ ಹೇಳೋದಕ್ಕೆ ಉತ್ಸುಕರಾಗಿದ್ದೀರಿ. ನಾವು ಮುಂದಿನ ಊರಿಗೆ ಹೋಗಬೇಕಾಗಿದೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ನಿತ್ಯದಲ್ಲಿಯೂ ಆಹಾರವನ್ನು ಸ್ವೀಕಾರ ಮಾಡ್ತೇವೆ ಅಂತ ಪ್ರತಿಜ್ಞೆ ಮಾಡಿದವರು ಮಾಡಬೇಕು ಅಂತ ಅಪೇಕ್ಷೆ ಇದ್ದವರೆಲ್ಲ ಕೈ ಎತ್ತಿದರೆ ಸಾಕು. ಸರಿ, ಬಹಳ ಸಂತೋಷ. ಹರಿಕಥಾಮೃತಸಾರ ಪಾರಾಯಣವನ್ನು ಒಂದಾದರೂ ಸಂಧ್ಯೆಯನ್ನು ಮಾಡ್ತೇವೆ, ಶಕ್ತಿ ಇದ್ದರೆ ಹೆಚ್ಚು ಮಾಡ್ತೇವೆ ಅಂತ ಎಲ್ಲರೂ ಪ್ರತಿಜ್ಞೆ ಮಾಡಿದರೆ ನಿಶ್ಚಿತವಾಗಿಯೂ ಅತಿ ಶೀಘ್ರದಲ್ಲಿ ಬಾಗಲಕೋಟೆಯಲ್ಲಿ 2 ತಿಂಗಳು ನಾವಿದ್ದು ವಿಶೇಷವಾಗಿ ಪ್ರಯತ್ನವನ್ನು ಮಾಡ್ತೇವೆ. ಪ್ರತಿ ಸಲ ಎಲ್ಲ ವಿದ್ವಾಂಸರು, ಗಣ್ಯ ಗೃಹಸ್ಥರು ಬಹಳ ಗಂಟ್ಲ ಒಣಗಿಸಿಕೊಂಡು ಬೇಡ್ಕೋಬೇಕಾಗ್ತಿತ್ತು. ಈ ಸಲ ಯಾರೂ ಬೇಡದೆ ನಿಮ್ಮ ಪ್ರತಿಜ್ಞೆಯಿಂದ ಸಂತುಷ್ಟರಾಗಿ ನಾವೇ ಹೇಳ್ತಾ ಇದ್ದೀವಿ, ಅವಶ್ಯವಾಗಿ ಇದೀಗ ಮೇಲಿನ ನೂತನ ಭವನದ ಉದ್ಘಾಟನೆಯಾಯಿತು. ಪಂಡಿತ ಪಾಂಡುರಂಗಿ ಭೀಮಸೇನಾಚಾರ್ಯರು ನಿಮ್ಮೆಲ್ಲರ ಸಹಯೋಗ ಸಹಕಾರದಿಂದ ಬಹಳ ಉತ್ತಮವಾದ ರೀತಿಯಲ್ಲಿ ಅದನ್ನು ಕಟ್ಟಿಸಿ ಜನಗಳಿಗೆ ಅನುಕೂಲ ಮಾಡಿಕೊಡುವುದಕ್ಕೆ ವಿಶೇಷವಾಗಿ ಪ್ರಯತ್ನ ಮಾಡಿದ್ದಾರೆ. ಗುರುರಾಜ ದೇಶಪಾಂಡೆ ಅವರು ಇಂಜಿನಿಯರು ಬಹಳ ಸುವ್ಯವಸ್ಥಿತವಾಗಿ ಅತ್ಯಂತ ಅನುಕೂಲವಾಗುವ ರೀತಿಯಲ್ಲಿ ಸುಸಜ್ಜಿತವಾದ ಆ ಭವನವನ್ನು ಮಾಡಿ ದೇವರಿಗೆ ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ದೇವರು ವಿಶೇಷ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. Are you ಕುಲಕರ್ಣಿಯವರು, ಮೋಹನ್ ಅವರು, are you ಕುಲಕರ್ಣಿಯವರು, ಶ್ರೀಕರ್ ನಾಳಗಿ ಇವರೆಲ್ಲರೂ ಕೂಡ ವಿಶೇಷವಾಗಿ ಇದಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಅವರಿಗೂ ದೇವರ ವಿಶೇಷ ಅನುಗ್ರಹವಾಗಲಿ, ಇನ್ನೂ ಹೆಚ್ಚಿನ ದೇವರ ಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ದೇವರು ಅವರಿಗೆ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಜೊತೆಗೆ ಮುಂಬೈ ಮಹಾನಗರದಲ್ಲಿ ನಡೆಯುವ ಚಾತುರ್ಮಾಸ್ಯಕ್ಕೆ ಎಲ್ಲ ಭಗವದ್ಭಕ್ತರು ಕೂಡ ಬರಬೇಕು. ಇದೀಗ ನಮ್ಮ ಆದೇಶವನ್ನು ರಘುತ್ತಮಾಚಾರ್ಯರು ನಮಗೆಲ್ಲ ತಿಳಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅದೊಂದು ಯಾತ್ರೆ ಅನ್ನುವ ದೃಷ್ಟಿಯಲ್ಲಿ ಅನುಸಂಧಾನಪೂರ್ವಕವಾಗಿ ಮಾಡಿ ಮಹಾಪುಣ್ಯವನ್ನು ಸಂಪಾದನೆ ಮಾಡಬೇಕು. ಸತ್ಯಾಭಿನವ ತೀರ್ಥರು ಅದನ್ನು ಹೇಳಿದ್ದಾರೆ. ಶ್ರೀರಾಮ ವೇದೇಶ್ವರ ದೇವ ಯಾತ್ರಾ ಸುದುರ್ಲಭ ಭೂರಿ ಶುಭೇತರೇಷಾಂ ಕಾಶ್ಯಾದಿ ಯಾತ್ರಾಮಿತ ಪುಣ್ಯಗಾತ್ರೀತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ. ರಾಮದೇವರು, ವೇದವ್ಯಾಸ ದೇವರು, ಮೂಲರಾಮದೇವರು, ವ್ಯಾಸಮಹರ್ಷಿಗಳು ಇರುವ ಸನ್ನಿಧಾನಕ್ಕೆ ಯಾತ್ರೆ ಮಾಡೋದು ಅಂದರೆ ಆ ಸತ್ಯಾಭಿನವರು ಹೇಳುವ ಮಾತು ಕೇಳಿ, ಕಾಶ್ಯಾದಿ ಯಾತ್ರಾ ಅಮಿತ ಪುಣ್ಯದಾತ್ರಿ. ಕಾಶಿ, ಬದರಿ, ರಾಮೇಶ್ವರಾದಿಗಳಿಗೆ ಯಾತ್ರೆ ಮಾಡಿದ್ದಕ್ಕಿಂತಲೂ 10 ಪಟ್ಟು 100 ಪಟ್ಟು ಅನ್ನೋದಿಲ್ಲ ಅವರು, ಅಮಿತ ಅನಂತ ಪಟ್ಟು ಹೆಚ್ಚಿನ ಪುಣ್ಯ ಮೂಲರಾಮದೇವರ ವೇದವ್ಯಾಸದೇವರ ಸನ್ನಿಧಾನಕ್ಕೆ ಯಾತ್ರೆ ಮಾಡಿದರೆ ಪುಣ್ಯ ಬರ್ತದೆ. ಇದು ನನ್ನ ಅಭಿಪ್ರಾಯ ಅಂತ ಹೇಳೋದಿಲ್ಲ. ಹಾಗೆ ಸಾಮಾನ್ಯವಾಗಿ ಜ್ಞಾನಿಗಳು ಕವಿಗಳು ಹೇಳ್ತಾರೆ ಇತಿ ಮೇ ಮತಿಹಿ ಅಂತ. ಹಾಗೆ ಹೇಳಿಲ್ಲ ಅವರು. ಇತಿ ಅಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ, ಇದು ಶಾಸ್ತ್ರಗಳ ನಿರ್ಣೀತವಾದ ವಿಷಯ, ಸಕಲ ಶಾಸ್ತ್ರಗಳಿಗೆ ಸಮ್ಮತವಾದದ್ದು ಅಂತ ಅಷ್ಟು ಅದರ ಬಗ್ಗೆ ಅತ್ಯಂತ ಗೌರವದಿಂದ ಅಭಿಮಾನದಿಂದ ಅವರು ಸಪ್ರಮಾಣವಾಗಿ ಹೇಳಿದ್ದುಂಟು. ಆ ದೃಷ್ಟಿಯಲ್ಲಿ ತಾವೆಲ್ಲ ಭಗವದ್ಭಕ್ತರು ಅವಶ್ಯವಾಗಿ ಬಂದು ರಾಮದೇವರ ದರ್ಶನ, ತೀರ್ಥಪ್ರಸಾದ, ಸಚ್ಛಾಸ್ತ್ರಗಳ ಶ್ರವಣವನ್ನು ಮಾಡಿ ಹರಿವಾಯು ಗುರುಗಳ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹರಯೇ ನಮಃ. ಶ್ರೀಕೃಷ್ಣ.
ಗುರುಗಳ ಪರಮ ಕಾರುಣ್ಯ. ಆಷಾಢ ಮಾಸದ ಪ್ರಥಮ ಏಕಾದಶಿ, ಗುರುಗಳ ದರ್ಶನ, ಸುದರ್ಶನ ಚಿಹ್ನೆಗಳ ದರ್ಶನ ಆಗಬೇಕು, ಮೈಗೆ ಒತ್ತಬೇಕು, ಕಣ್ಣಿಗೆ ದರ್ಶನ ಆಗಬೇಕು ಅಂತ ಎಲ್ಲರೂ ಸಂಕಲ್ಪ ಮಾಡಿದ್ದೆವು. ಆದರೆ ಏಕಾದಶಿ ಹೋಗ್ಲಿಕ್ಕಾಗ್ಲಿಲ್ಲ. ಆದರೆ ಗುರುಗಳು ಆಷಾಢ ಮಾಸದಲ್ಲೇ ನಮಗೆ ಸಿಕ್ಕಿದ್ದಾರೆ. ಅದರ ಪೂರ್ಣವಾದ ಫಲ ಇವತ್ತು ನಮಗೆ ಬಂದಿದೆ ಅನ್ನುವುದರಲ್ಲಿ ಸಂದೇಹ ಇಲ್ಲ. ಯಾಕೆ ಅಂತಂದ್ರೆ ಒಂದು ಸತ್ಯಬೋಧರಿಂದ ಸತ್ಯಬೋಧರ ಹತ್ತಿರ ಬಂದದ್ದರಿಂದ ನನ್ನ ಬೋಧವು ಸತ್ಯವೇ, ನನ್ನ ಬೋಧವು ಸತ್ಯವೇ. ಯಾಕಂದ್ರೆ ಸತ್ಯಬೋಧರ ಪರಂಪರೆಯಲ್ಲಿರುವ ಗುರುಗಳು ಇಲ್ಲಿ ಬಂದದ್ದೇ ಸಾಕ್ಷಿ. ಅಂತಹ ಗುರುಗಳು ಪರಮ ಕಾರುಣ್ಯವನ್ನ, ಅನೇಕ ರಭಸ ಇದೆ, ಹೋಗುವ ಒತ್ತಡ ಇದೆ, ತನ್ನ ಮಧ್ಯದಲ್ಲಿಯೂ ಕೂಡ ಗುರುಗಳು ಬಂದು ಅನುಗ್ರಹವನ್ನು ಮಾಡಿದ್ದಾರೆ. ಈ ನೂತನ ಕಟ್ಟಡ ಭವನ ಆಗಿದೆ. ಅದಕ್ಕೆ ವಿಶೇಷ ನಮ್ಮ ಗುರುರಾಜ್ ದೇಶಪಾಂಡೆ ಅವರು ಬಹಳ ವಿಶೇಷವಾದಂತಹ ಸೇವೆಯನ್ನ.
ಹಿಡ್ಕೊ ಹೋಗವರೆ. ನಮಸ್ಕಾರ ಹೇಳಿರಿ. ನೀವು ಹೇಳ್ರಿ ಅದ್ವಿಂದ ಒಂದ್ ನಿಮಿಷ ರೀ. ವಿದ್ಯಾಭ್ಯಾಸ ಸಲುವಾಗಿ ಅಂತ ಕೊಡ್ತಾರ. ಹೇಳಿಕತ್ತೀನಿ, ಅವ್ರು ಹೇಳಿಕತ್ತಾರ. ಒಂದ್ ನಿಮಿಷ ತಡಿ, ಹೇಳಿಕತ್ತಾರ, ಸ್ವಲ್ಪ ಹೇಳ್ರಿ. ಹೋಗ್, ಒಂದ್ ನಿಮಿಷ ಹೇಳ್ತೀನಿ.
ಎಲ್ಲರೂ ಒಂದೆರಡು ನಿಮಿಷ ಶಾಂತರಾಗಿ.
ಹೋಗ್, ಜಲ್ದಿ ಹೋಗು. ಈ ಅಭ್ಯಾಸ ಸಲುವಾಗಿ, ವಿದ್ಯಾಭ್ಯಾಸ ಸಲುವಾಗಿ.